ಹಳಿದ ಹೊಸದು ಕೇಳಿ ಹೇಳ್ರ.
ಅಲ್ಲ ಸರ್, ಇವತ್ತು ಮೀಟಿಂಗ್ ಮಾಡಿದ್ರಂತ ಸರ್ ನೀವು ಇಲ್ಲೇ ಮಠದಲ್ಲೆಲ್ಲ
ಹೊಸ ಎಲ್ಲಿ ಏ ಕೂಡಬಾರ್ದ, ಊಟ ಮಾಡಬಾರ್ದ, ಇಂಥ ಪ್ರಶ್ನೆ ಕೇಳ್ರಿ ಹೆಂಗೆ?
ಸರ್, ಈಗ ಕೆಲವೇ ಕಡೆ ನಿಮ್ಮ ಸಿದ್ದ ಇವರು ಸತೀಶ್ ಜಾರಕಿಹೊಳಿ ಸಿ ಎಂ ಅಂತ ಹೇಳಿ ಪೋಸ್ಟ್ಗಳೆಲ್ಲ ತಂದಿದ್ದಾರೆ.
ಆ,
ಪೋಸ್ಟರ್ ತಂದಿದ್ದಾರೆ, ಟಿ ಶರ್ಟ್ ಹಾಕೊಂಡಿದ್ದಾರೆ ಇಲ್ಲೆಲ್ಲ.
ಅದಕ್ಕೆ ಮಾಡಿದ್ರೆ ಎಲ್ಲರೂ ಎಲ್ಲರ ಪರವಾಗಿ ಅಭಿಮಾನಿಗಳು ಅವ್ರವ್ರು ಮಾಡ್ತಾರೆ. ನಮ್ಮ ಪರವಾಗಿ ಮಾಡ್ತಾರೆ, ಬೇರೆಯವ್ರ ಪರವಾಗಿ ಮಾಡ್ತಾರೆ, ಮಾಡ್ತಾನೆ ಇರ್ತಾರೆ. ಅದು ಹೊಸದಲ್ಲ, ಮಾಡ್ತಾರೆ.
ಅದೇ ಸರ್, ಸಿ ಎಂ ಅವರು ಇದೇ ಕೊನೆ ಬಜೆಟ್, ನವೆಂಬರ್ ಡಿಸೆಂಬರ್ ಚೇಂಜ್ ಆಗ್ತಾರೆ ಅಂತ ಹೇಳಿ ವಿಪಕ್ಷಗಳು ಕಂಟಿನ್ಯೂ ಹೇಳ್ತಾನೆ ಇದ್ದಾರೆ.
ಯಾರು
ಆರ್ ಅಶೋಕ್ ಅವರು
ಅವ್ರು ಹೇಳ್ರ, ಅವ್ರ ಪಕ್ಷ ನಮ್ದಲ್ಲ, ಅವ್ರದ್ದು ಬೇರೆ ಪಕ್ಷ, ನಮ್ ಬೇರೆ ಪಕ್ಷ ಇದೆ. ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯ ಅವ್ರು ಇದಾರೆ, ಇರ್ತಾರೆ, ಅವರೇ ಇರ್ತಾರೆ.
ಬದಲಾವಣೆ ಹೇಳೋದು ನೀವೇ.
ಸಾಕಷ್ಟು ಚರ್ಚೆ ಆಗ್ತಾ ಇರೋದು ಇ ವಿ ಎಂ ಮಿಷನ್ sir. ದೆಹಲಿಯಲ್ಲಿ ಇ ವಿ ಎಂ ಮಿಷನ್ hack ಆಗಿದೆ, ಅದರಿಂದ ಬಿಜೆಪಿ ಗೆಲ್ತು.
ಹಾ, ಅದ್ರ ಬಗ್ಗೆ ಇ ವಿ ಎಂ ಮಷಿನ್ ಬಗ್ಗೆ ಏನು ಹೊಸದಲ್ಲ. ಅದ್ರ ಬಗ್ಗೆ ಈಗಾಗಲೇ ಡೌಟ್ಫುಲ್ ಇದೆ, ಚರ್ಚೆ ಆಗ್ತಾ ಇದೆ. ಸಮಗ್ರವಾಗಿ ಚರ್ಚೆ ಆಗ್ಬೇಕು, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ.
ಎಸ್ ಸಿ ಎಸ್ ಟಿ ಸಮಾವೇಶ ಮಾಡ್ಬೇಕು ಅಂತ ಇದಾರಂತೆ, ಆದ್ರೆ ಎಲ್ಲೋ ಒಂದ್ ಕಡೆ ಕೊಡ್ತಾ ಇಲ್ಲ ಸಮಾವೇಶ ಮಾಡ್ಲಿಕ್ಕೆ ಡಿ ಕೆ ಶಿವಕುಮಾರ್.
ನೋಡೋಣ, ಅದು ಅವಕಾಶ ಬಂದಾಗ ಮಾಡೋಣ, ಆಯ್ತು. ಅದ್ರ ಅವಶ್ಯಕತೆ ಬಂದಾಗ
ಇಲ್ಲ, ರಾಜಣ್ಣವ್ರು ಹೇಳಿದ್ರು ಸರ್, ಈಗ ಇದನ್ನ ಮಾಡ್ತಾ ಇದೀವಿ, ಸಮಾವೇಶ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ.
ನೋಡೋಣ. ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು. ಪರಮೇಶ್ವರ್ ಅವರು,
ಸರ್, ಎಲ್ಲಿ ಅಂತ ಸರ್ ಏನಾದ್ರು ರೂಪುರೇಷೆ ಹೆಂಗೆ?
ಪರಮೇಶ್ವರ್ ಅವ್ರು ಕೇಳ್ಬೇಕು, ಅವ್ರ ಹತ್ರ ಹೆಡ್, ನಾವು ಹೆಡ್ ಅಲ್ಲ. ಪರಮೇಶ್ವರ್ ಕೇಳಿ ಹೇಳ್ತಾರ ಸಮಗ್ರವಾಗಿ.